ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತಂತೂ ನೋಡ್ರಿಪ್ಪ, ನಮಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾದ ಆಗೈತ್ರಿ. ಯಾಕಂತ ಹೇಳಿದ್ರೆ ನಮ್ಮ ನಾಲ್ಕನೇದಕ್ಕೆ ನೆಗೆಣ್ಣಿ ರೀ, ನಮ್ಮ ಪರ್ವಿನ್ ಅಂತಂದು ನಮ್ಮ ಸುಮನರ ಮನೆ ಕಡೆ ಅದಾರಲ್ರಿ, ಅವರು ತಂದೆಯವರು ಇವತ್ತು ನಿಂತ ಕಾಲ ಆಯ್ತು ರೀ. ಭಾಳ ಕೇಳಿ ಭಾಳ ಬೇಜಾರದಂಗೆ ಆಯ್ತು ನಮ್ಗೆ ಇವತ್ತು. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೈ ಕಾಲ ಆಡಿಲ್ಲ ರೀ ನಮ್ಗೆ ಇವತ್ತು. ಕರೆ ಹೇಳ್ಬೇಕಂತಂದ್ರೆ ಹಂಗೆ ಅಷ್ಟು ಮನಸ್ಸಿಗೆ ಇದಾದಂಗೆ ಆಕೈತಿ, ನೋವು ಆದಂಗೆ ಆಕೈತಿ ನಮ್ಗೆ. ಇವಾಗ ನಾವು ಎಲ್ಲರೂ ಕೂಡಿ ನರಗುಂದಕ್ಕೆ ಹೋಗಾಕತ್ತೀವಿ ರೀ. ಗಾಡಿ ಮಾಡೀವ್ರಿ ಒಂದು, ನಮ್ಮ ಬಾಬಾ ಗಾಡಿ ಮಾಡ್ಯಾರಿ. ಹಂಗಂತೇಳಿ ಅಂದು ಹೋಗಾಕತ್ತೀವಿ. ಈ ಹುಡುಗರು ಇಬ್ಬರ ಇದ್ರು ಅಂತೇಂದು ಅಮ್ಮ ಬಾಬಾ ಅಷ್ಟ ಹೋಗಿದ್ರಿ ಇಲ್ಲಿಂತ. ನನಗೆ ಯಾಕೋ ಜೀವ ತಡಿಲ್ವಲ್ತ್ರಿ, ಸಮಾಧಾನ ಅನಿಸ್ವಲ್ತು. ಹಾಗಾಗಿ ಮತ್ತೆ ನಾನು ಇವಾಗ ಹೋಗಾಕತ್ತೀನಿ ರೀ. ಅಲ್ಲಿ ಗಾಡಿ ಆಗಲಿ ಇಲ್ಲಿ ತಾಜ್ನಗರಕ್ಕೆ ಹೋಗೈತ್ರಿ ಈಗ ಅದು. ಮತ್ತೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ದೆ ನಾನು, ಸ್ವಲ್ಪ ಅಲ್ಲಿ ಬಿಟ್ಟು ಬರ್ರಿ ಅಂತ ಅಂದು ಹೋಗಿ ಬರ್ತೀನಿ ರೀ ನಾನೀಗ. ಚಾಚಾ, ಒಂದು ಸ್ವಲ್ಪ ಮನೆ ಕಡೆ ಇರ್ರಿ ನೀವು. ಹಾಂ, ನಾವು ಹೋಗಿ ಬರ್ತೀವಿ ರೀ. ಹೋಗಿ ಬರ್ಲಿ ಅರ್ಷಿ ನಾನು? ಹಾಂ, ಆರಿಫ್, ಹೋಗಿ ಬರ್ತೀನಿ ನಾನು. ಹಬ್ಬಂಗೆ ಗಾಡಿ ಒಳಗೆ ಪೆಟ್ರೋಲ್ ಇಲ್ಲ ಅಂತ, ಗಾಡಿ ಪಂಚರ್ ಆಗೈತಂತ, ನಾನು ನಡ್ಕೊಂತ ಹೋಗ್ಕಿಂತ. ಹಾಂ, ಅಲ್ಲೇ ಬಾಬಾರ್ ಮನೆ ಕಡೆನೇ ಐತಿ ಗಾಡಿ ಈಗ ಅದು. ಹೋಗ್ಬಿಡ್ತೀನಿ ನಾನು ಮತ್ತೆ. ಇವಾಗ ಹೋಗಿ ಬರನ್ರಿ ನಾವು ಅಲ್ಲಿಗೆ ರೀ. ಎಲ್ಲ ಕೆಲಸ ಮುಗಿಸೋರು ಮಮ್ಮನ್ಯಾಗಿಂದ ಅಮ್ಮ. ಜಗಳಪ್ಪ ಮಾಡ್ಕೊಂತ ಕುಂದ್ರಬೇಡ್ರಿ. ಹಾಂ, ಏನಾರ ಅಡುಗೆ ಮಾಡ್ರಿ, ಆಸಿಫ ಹಬ್ಬ ಅದಾರ. ಹ್ಞೂ. ಇವಾಗ ನಾವು ಹೋಗಾಕತ್ತೀವಿ ರೀ. ಇದು ಯಮನೂರು ರೀ. ಅಂದರೆ ನರಗುಂದಕ್ಕೆ ಹೋಗೋಕ್ಕಿಂತ ಮುಂಚೆಕ ಯಮನೂರು ಹತ್ತೈತ್ರಿ, ಆಮ್ಯಾಕೆ ನವಲಗುಂದ ಹತ್ತೈತ್ರಿ. ಯಮನೂರು ರಾಜಬಕ್ಷಿ ಅಲ್ಲಿ ಯಾರ್ದು ಇದೈತ್ರಿ, ಉರುಸು ಐತ್ರಿ. ಇವಾಗ ಎಷ್ಟು ರಶ್ ಇದೆ ಅಂತ ಹೇಳಿದ್ರೆ ಅದು ಇನ್ನೂ ಯಮ್ನೂರ್ಕಿನ ಮುಂಚೆಕನ ಒಂದು 2 ಕಿಲೋಮೀಟ್ರ್, 1 ಕಿಲೋಮೀಟ್ರ್ ಹಿಂಗೆ ದೂರದಿಂದನ ಜನ ಅದಾರ ರೀ. ಮತ್ತು ಆ ಕಡೆನೂ ಅಷ್ಟೇ ರೀ, ಆ ಕಡೆನೂ 1 ಕಿಲೋಮೀಟ್ರ್ ದೂರ ರೀ ಜನ, ಅಷ್ಟು ಜನ ಅದಾರ ನೋಡ್ರಿ.
40 ರೂಪಾಯಿ ಎಳ್ನೀರು ಅದಕ್ಕೆ. ಎಳ್ನೀರು 40 ರೂಪಾಯಿ ಐತೆ ಎಳ್ನೀರು.
ಅಂಗಡಿ ಅಲ್ಲಿ ತನಕ ಬಂದಾವ ನೋಡ್. ಇಲ್ಲಿ ತನಕ ಅದ ನೋಡ.
ತಿನ್ ಮಂದಿ ವರ್ಷ ಮಗಿ ನಿಮ್ಮ.
ಈಗ ನಾವು ನರಗುಂದಕ್ಕೆ ಬಂದ್ವಿ. ಅಂದ್ರೆ ನಮ್ಮ ನಸ್ರಿನ, ಜೇರಾ, ನಮ್ಮ ಮುನ್ನ, ನಮ್ಮ ನಸ್ರಿನಾರ ಮನೆಯವರು ಅವ್ರು ಕಾರ್ ತೊಗೊಂಡು ಬರಾಕತ್ತಾರ್ರಿ. ಹಾಗಾಗಿ ಸ್ವಲ್ಪ ಇಲ್ಲೇ ಸೈಡ್ ನಿಲ್ಲಿಸ್ರಿ, ನಾವು ಒಂದು 2 ಕಿಲೋಮೀಟ್ರ್ ದೂರ ಅದೀವಿ, ಬಂದ್ವಿ, ಅಷ್ಟ್ರ ಕಡೆ ಹೋಗೋಣ ಅಂತ ಹೇಳಿದ್ರೆ ಹ್ಞೂ ಅಂತ ಅಂದು ಇಲ್ಲೇ ಸ್ಟಾಪ್ ಮಾಡ್ತೀವಿ ರೀ.
ನಾವು 4:30 ಟೈಮು ಇವಾಗ ಬಂದಿರಿ ನರ್ಗುಂದಕ್ಕೆ ಹೋದವರು. ಬಂದು ಹುಡುಗರು ಮಕ್ಕಂಡಿದ್ರಿ, ಎಬ್ಸಿದೆ. ಮತ್ತೀಗ ಸ್ವಲ್ಪ ಸ್ನಾನ ಮಾಡನ್ರಿ. ಈಗ ಮೊದ್ಲಿಗೆ ಬೆಳಗ್ಗೆ ಸ್ನಾನ ಮಾಡಿದ್ರಿ, ಆದ್ರೆ ಈಗ ನಮ್ಮ ಸ್ನಾನ ಮಾಡಿ ದೇವ್ರಿಗೆ ಅದು ನಮಸ್ಕಾರ ಮಾಡನ್ರಿ. ಆರಿಪ್ಪ, ಏನು ಮಾಡಿದ್ರಮ್ಮ ಕೆಲಸ?
ನಾನು
ಹಾಂ, ಮುಗಿಸಿದ್ರ ನೀವು? ಸಾಯಂಕಾಲದ ಕೆಲಸ ಎಲ್ಲ ಮುಗೈತೇನೆ ಈಗ? ಟೈಮ್ ಮತ್ತು 6 ಗಂಟೆ ಆತನ.
ಎಲ್ಲ ಮುಗ್ದು.
ಮುಗ್ದೈತೆ. ಹಾಂ ಹಾಂ, ನಾನು ಬಂದೆಲ್ಲ ಸ್ನಾನ ಮಾಡಿದೆ ರೀ. ಏನೋ ಹಾರ ಆರ್ಡ್ರ್ ಮಾಡಿದ್ಲ ರೀ ಪೈಕಿ.
ಚಂದ ಬಂದವ.
ಚಂದ ಐತೆ.
ಹ್ಞೂ.
ಹ್ಞೂ ಹ್ಞೂ
ಕಿವ್ಯಾಗಿನ ಇವು.
ಕಿವ್ಯಾಗಿನ ಇವು ಎಂಥವು ಅದಾವೆ? ಅಷ್ಟು ಇದ್ರ ಇದ್ದಂಗೆ ಅದಾವ ಎಲ್ಲ ಅರ್ಶಿಯ.
ತಡಿ, ಮತ್ತೆ ಮಸ್ತ್ ಅದಾವ ಇವು.
ಹೌದಾ?
ಇದ್ರೊಳಗ ಮತ್ತೆ ಎಕ್ಸ್ಟ್ರಾ ಫಿರ್ಕಿನೂ ಬಂದೈತಿ.
ಕೊಡಿ ಒಂದು ಹಾಕೊಂಡು ನೋಡೋಣ ಅರ್ಶಿ.
ನಾವು ಬೇಕಂದ್ರೆ ಇದನ್ನು ತೆಗಿಬೋದು, ಇದನ್ನ ಇಷ್ಟನ್ನು ಹಾಕೋಬೋದು.
ಹ್ಞೂ ಹ್ಞೂ ಅವನ್ನ ಯಾಕೆ ತೆಗಿತು ಬಿಡು, ಇರೋಲ್ಲ ಬಿಡು.
ಅಷ್ಟೇ ಕೊಡಿ ಸ್ವಲ್ಪ.
ಅವನ್ನ ಯಾಕೆ ತೆಗಿಯಕ್ಕೆ ಹೋಕ್ಕೀರಿ?
ಕೊಡಿಲ್ಲ, ಸ್ವಲ್ಪ ನೋಡೋಣ.
ನೋಡಿಲ್ಲ.
ಇರೋ ತಡಿ ನೋಡೋಣ.
ನೋಡಿಲ್ಲ.
ಇಲ್ಲ ಮಮ್ಮಿ, ಹಿಂಗೆ ಹಾಕೊಂಡು ನೋಡ್ತೀನಿ ಕೊಡಿ.
ನೋಡಿಲ್ಲ.
ಎಲ್ಲಿ? ಹ್ಞೂ
ಇದು ಅದರ ಜೊತೆಗಿಂದ.
ಅದೇನು ಬಂದೈತಿ? ಹ್ಞೂ, ಇವು ಬೆಂಡ್ವಾಲೆ ಅಂತ್ರಿ. ಹ್ಞೂ, ಈ ಥರ ಹಾರ ಬಂದೈತೇನೆ ಇದು.
ಮತ್ತೆ ಇನ್ನೊಂದು ಬಂದೈತಿ.
ಕೊಡಿ ನೋಡೋಣ.
ಇದು ಮಸ್ತ್ ಐತಿ, ಹಗರಾಗಿ.
ಅಪ್ಪಗೊಂದು ನಿನಗೊಂದು ಆದವಲ್ಲ, ಅದಿಲ್ಲ.
ಇಲ್ಲ, ನನ್ನ ಎರಡು.
ಕಡವಲ್ಲಕ್ಕಿ.
ಇದು ಹೆಂಗೈತಲ್ಲಮ್ಮ, ಗೆಜ್ಜೆ ಗೆಜ್ಜೆಗೈತೆ.
ಮಸ್ತ್ ಐತಿ ಇದು.
ಕೆಳಗೆ ಇಳಿಸ್ ಒಂದು ಸ್ವಲ್ಪ.
ಅದನ್ನ ತರ್ಶಿನ ಹಿಂಗೆ.
ನಾನು ಮ್ಯಾಗ ಬರ್ಲೇನು ಮತ್ತೆ? ಅಯ್ಯ, ಇಲ್ಲಿ ನೋಡ್ರಿ, ಇದು ಹೆಂಗೈತಿ. ಹ್ಞೂ, ಚೆನ್ನಾಗೈತಿ.
ಹಾಕೊಂಡ್ ತೋರಿಸ್ತೇನೆ ತಡಿ.
ಇವಾಗ ಗೊತ್ತಾಕೈತಿ ಬಿಡು, ಮತ್ತೇನು ಹಾಕೊಂಡು ತೋರಿಸ್ತಿದಿ? ಬೇಡ ಮತ್ತೇನು. ಹಾಂ, ಚಂದ ಆಕೈತೆ ತಗೋ, ಡ್ರೆಸ್ ನೋಡಿ ಚಂದ ಆಕೈತೆ ತಗೋ ಅರ್ಶಿ ಅದು.
ನಂದು ಅದ ಐತ್ರಿ ಡ್ರೆಸ್, ಅದ್ರೊಳಗೆ ಹಾಕೊಂಡ್.
ಹ್ಞೂ, ಮತ್ತು ಇವು ಏನು?
ಮತ್ತೆ ಇದ್ರ ಜೊತೆಗಿನ ಕಿವ್ಯಾಗಿಂದ.
ಇವು ಕಿವ್ಯಾಗಿನವ ನೀವು? ರಿಂಗ್ ಗತೆ ಬಂದವ ನೀವು? ಕೊಂಕಿ ಕೊಂಕಿ ಹಾಕ್ತಾ ಅಂತಾರೆ. ಹಾಂ.
ಕೊಡಿ ನೋಡೋಣ, ಕೊಡಿ ನೋಡೋಣ.
ಮತ್ತೆ ಇದ್ರ ಜೊತೆ ಇದು ಒಂದಿತ್ತು.
ಹ್ಞೂ, ಅದೇನ? ಬೇತಾಲಿ ಮಣಿ. ಹ್ಞೂ,
ಎಲ್ಲ ನೋಡ್ಬೇಕು.
ಚಂದ ತೋರ್ವ.
ಇದು ಕೊಡಿಲಿ.
ಕೊಡೋದನ್ನ ಅಪ್ಪ ನೋಡ್ತಾ ಅಂತ.
ನನ್ನ
ಸ್ವಲ್ಪ ನೋಡ್ತೇನೆ ಅಷ್ಟೇ, ಅವ ನಾ ಏನು ಹಾಕೊಳ್ಳಲ್ಲ, ಇಷ್ಟ ನೋಡೋದು.
ಉಲ್ಟಾ ಹಾಕಕ್ ಹಾಕತ್ತಿ ನೋಡಮ್ಮ.
ಇದೆ.
ಹಾಂ.
ಹಿಂಗ.
ಹಾಂ, ಹಂಗೆ ಹಾಕೋಬೇಕದ.
ಚಂದ ತಗೋ ವರ್ಷ.
ಸ್ವಲ್ಪ ಕಲರಿನ ಒಳಗೆ ಆಗ್ಬೇಕೈತನ ರೀ ಇವು?
ಇವ ಚಂದ ಅದ ಮಮ್ಮಿ.
ಇವ ಸ್ಟೀಲಿನ ತಿದ್ವ.
ಲುಕ್ ಕಾಣ್ತಾವ ಇವ.
ಹೌದನ? ಎಷ್ಟು ಬಂದವನಿಗೆ ಅರ್ಶಿ ಅನ್ವ?
ಹ್ಞೂ.
ಹ್ಞೂ, ಚಲೋ ಆತು ಬಿಡುವ. ಅರ್ಶಿ ಏನು ಅರ್ಶಿಯನ ಅರ್ಶಿ ಆಕಿ. ಇವಾಗ ನಾವು ಪೇಂಟಿನ ಅಂಗಡಿ ಹೋಗಕತ್ತೀವಿ, ಪೇಂಟ್ ತರದೈತಿ. ಬೆಳಗ್ಗೆನ ಹೋಗ್ಬೇಕೈತಿ ಇವತ್ತು, ಮತ್ತು ಅರ್ಧ ಮನೆ ಮುಗಿಸ್ಬಿಡಾರ ನಮ್ಮ ಮನೆಯವ್ರು. ಈಗ ಹೋಗ್ಕೇನ್ರಿ, ಮತ್ತೆ ಬೆಳಗ್ಗೆದ್ದು ಹೋಗೋಕ್ಕಾಗಿಲ್ಲ ರೀ. ಇವಾಗ ಹೋಗಿ ಪೇಂಟ್ ತೊಗೊಂಬರ್ತೀನಿ. ಬಂದ್ರೆ ನಮ್ಮ ಮನೆಯವ್ರ ಗಾಡಿ ತೊಗೊಂಡು. ಇಲ್ಲಿ ಪೇಂಟ್ ಅಂಗಡಿ ಕಲರ್ ಯಾವ್ದು ಹೇಳಕತ್ತೀರಿ?
ನೀವು ಹೇಳ್ತಾರೆ ವೈಟ್ ತೊಗೊರಕಾರ 10 ಲೀಟ್ರ್ ರೀ. ವೈಟ್ ತೊಗೊಂಡು, ಹಾಂ, ವೈಟ್ ರೀ. ಅದಾಗ ಕಂಪ್ಯೂಟರ್ ಮಿಕ್ಸ್ ಮಾಡ್ಕೊಟ್ಬಿಡ್ರಿ.
ಕಲರ್.
ಏನು ಮಾಡತ್ತೀಮ್ಮ?
ಹ್ಞೂ.
ಏನು ಮಾಡತ್ತಿ ಅದನ್ನ?
ಫ್ರೈಡ್ ರೈಸ್.
ಸರಿ ಇಲ್ಲಿ.
ಎಲ್ಲ ಆಗಲಿ ಸರಿ.
ಅನ್ನಿತ್ತನ ಬೆಳಿಗ್ಗೆ ಮಾಡಿದಿತ್ತನ?
ಹ್ಞೂ.
ಸ್ವಲ್ಪ ಸ್ವಲ್ಪ ಹಾಕ್ಬೇಕಿಲ್ಲ ಸಾಸ್ ಗೀಸ್ ಎಲ್ಲ?
ಒಂದು ಸ್ವಲ್ಪ ದಪ್ಪ ಅಂದ್ರೆ ಬಿತ್ತದ.
ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಅದು ಜಾಸ್ತಿ ಆದ್ರೂ ಎಲ್ಲ ಮಕ್ಕಳು ಕೊಡ್ದಂಗೆ ಆಕೈತಿ ನೋಡಿ ಮತ್ತೆ ಆಮೇಲೆ.
ಹ್ಞೂ.
ಅದು ಇದು ತೆಗೆದಿಡು, ಇಲ್ಲತ್ತಂದ್ರೆ ಸ್ವಲ್ಪ.
ಗ್ರೇವಿ.
ಹಾಂ, ಅದನ್ನು ತೆಗೆದಿಟ್ಟು ಹಾಕಿ ನೋಡಿ. ಎಣ್ಣೆನೂ ಜಾಸ್ತಿ ಆಗೈತೆ ಅದು ಕರಿಪ.
ಎಣ್ಣೆ ಸ್ವಲ್ಪ ಕೇನಿ.
ಹಾಂ, ಅದು ಸಾಸ ಜಾಸ್ತಿ ಆಗ್ಯಾವನ?
ಹಾಂ.
ಅದೊಂದು ಸ್ವಲ್ಪ ತೆಗೆದಿಟ್ಬಿಡು. ತೆಗೆದಿಟ್ಟು ಅನ್ನ, ಯಾಕಂದ್ರೆ ಅನ್ನ ಸ್ವಲ್ಪ ಐತಲ್ಲ ಅದು.
ಹಾಂ, ಸ್ವಲ್ಪ ತೆಗೆದಿಲ್ಲ.
ಅನ್ನ ಭಾಳ ಇಲ್ಲ, ಮತ್ತು ಮುಖಕ್ಕೆ ಹೊಡ್ದಂಗೆ ಆಕೈತಿ ಮತ್ತೆ ನಿಮ್ಗದು.
ಇಲ್ವಾ?
ಹಾಂ, ಸ್ವಲ್ಪ ಹಾಕಿ ಕಲಿಸ್ಬಿಡು ಅಷ್ಟೇ ಸಾಕು.
ಹಾಂ.
ರೊಟ್ಟಿ ಒಗ್ಗರಣೆ ಹಾಕನಕತ್ತಾರಮ್ಮ, ಉಳಿದಿದ್ದು ರೊಟ್ಟಿನ.
ಹ್ಞೂ.
ರೊಟ್ಟಿ ಮಾಡಬೇಡವಾ ಅನ್ನಕತ್ತಾರ, ಅದನ್ನ ಒಗ್ಗರಣೆ ಹಾಕಿಬಿಡ್ತೀನಿ ತಗೋದಿನ.
ಹಾಂ.
ಹ್ಞೂ.
ಊಟ ಕೊಡತ್ತಿ ಮಮ್ಮಿ?
ಹ್ಞೂ, ಊಟಕ್ಕೆ ಹಾಕಿಡಕತ್ತೀನಿ. ಇದು ರೊಟ್ಟಿ ಒಗ್ಗರಣೆ ಹಾಕಿದ್ದೈತೆ. ಬಾಬಾ ರೊಟ್ಟಿ ಒಗ್ಗರಣೆ ಮಾಡ್ರಂತ ಅನ್ನ ಅಂತ ಅಂತಾರೆ, ಅವ್ರಿಗೆ ಅನ್ನ ಹಾಕ್ಕೊಡ್ತೀನಿ.
ಹ್ಞೂ.
ದಾದಿಮ್ಮ ರೊಟ್ಟಿ ಹಾಕ್ಕೊಡ್ತೀನಿ.
ಹಾಂ, ಇಲ್ಲೇ ನೋಡ್ರಿ, ಇವಾಗ ಮಮ್ಮಿ ಹಸತಿದ್ರು. ಹಸಾತಿ ಮಮ್ಮಿ?
ಹ್ಞೂ, ನಮ್ಮ ಹಾಸಾಕತ್ತೀನಿ ನೋಡಿ.
ಟೈಮು 10 ಗಂಟೆಗೆ ಬಂತು.
ಆತಾ? ಟೈಮ್ ಆತಾ?
9 9:40 ಆಗಿತ್ತು.
ಹೌದು.
ಅರ್ಶಿ, ಊಟ ಮಾಡಿದ್ದಿ? ಹಗರ್ಕ ಹೊಕಾಳಿಗೆ ಮ್ಯಾಗ.
ಅದು ಪಲ್ಯ ಬಿಸಿ ಮಾಡಿದ್ಯಾನ, ಬಂದ ಮಾಡಿಲ್ಲ ಅದನ್ನ.
ಸಾರವ್ವ.
ಘಾಟಿ ಹಾಕತ್ತಾಳ.
ಹ್ಞೂ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.